ನಾನು ಅಗ್ನಿಸಾಕ್ಷಿಗಿನ ಮುಂಚೆ ಫಸ್ಟ್ ಸಿನಿಮಾ ಮಾಡಿದ್ ರಾಣಿ ಮಹಾರಾಣಿ. ಅದಾದ್ಮೇಲೆ ವಿಜಯಕಾಂತ್ ಸರ್ ಏಳೇ ಜಾತಿ ಅಂತ ಹೇಳಿ ಮುನ್ರೆಡ್ಡಿಪಾಳ್ಯದಲ್ಲೇ ಶೂಟಿಂಗ್ ನಡೀತಾ ಇದ್ದು, ಜಯಪ್ರದ ವಿಜಯಕಾಂತ್ ಸರ್. ಅದರಲ್ಲೂ ಒಂದು ಚಿಕ್ಕ ಒಂದು ಎಲ್ಲೋ ನಿಂತ್ಕೊಂಡೋ ಜೂನಿಯರ್ ಆರ್ಟಿಸ್ಟ್ ಪಾತ್ರ. ಜೂನಿಯರ್ ಆರ್ಟಿಸ್ಟು ಆರ್ಟಿಸ್ಟ್ ಎರಡು ಒಂದೇ. ಆರ್ಟಿಸ್ಟ್ ಅಂತ ಒಂದೇನೋ ಒಂದು ಮಟ್ಟಕ್ಕೆ ಬೆಳೆದಿರ್ತಾರೆ, ಜೂನಿಯರ್ ಆರ್ಟಿಸ್ಟ್ ಬ್ಯಾಕ್ಗ್ರೌಂಡ್ ಆರ್ಟಿಸ್ಟ್ ಆಗಿದ್ದೆ. ನನ್ನ ಯಾವತ್ತೂ ನಾನು ಅದೇ ರೀತಿ ಇರೋ ನಾನು ಆಸೆ ಪಡ್ತೀನಿ. ಫಸ್ಟ್ ಸೀರಿಯಲ್ ಬಂದು ನಂದು ಬೃಂದಾವನ. ಕಲರ್ಸ್ ಕನ್ನಡ ಆಗೋಕ್ ಮುಂಚೆ ETV Kannada ಇತ್ತು, ETV channel. ಆ ಚಾನಲ್ ಅಲ್ಲಿ ಫಸ್ಟ್ ಬೃಂದಾವನ ಸೀರಿಯಲ್, ಅದಾದ್ಮೇಲೆ ಮಾಂಗಲ್ಯ, ಬದುಕು, ಸುಕನ್ಯಾ, ಸಾಗುತ್ತ ದೂರ, ಅಡ್ವೊಕೇಟ್ ಅರ್ಜುನ್, ಪೇರಣ, ರಥಸಪ್ತಮಿ, ಜೋಕಾಲಿ, ಪುನರ್ವಿವಾಹ, ಹಲವಾರು ಸೀರಿಯಲ್ಗಳು ಮಾಡ್ಕೊಂಡೆ, ಹಲವಾರು ಸಿನಿಮಾಗಳು ಬ್ಯಾಕ್ಗ್ರೌಂಡ್ ಆರ್ಟಿಸ್ಟ್ ಆಗಿ ಮಾಡಿದೆ. ನನ್ನ ಹಣೆ ಬಾರಿಗೆ ಏನಾಯ್ತು, ಅಗ್ನಿಸಾಕ್ಷಿಯಲ್ಲಿ ಅದಕ್ಕೆ ಮುಂಚೆ ಶಂಕರ್ಲಿಂಗ ಕ್ಯಾರೆಕ್ಟ್ರು ಜೋಕಾಲಿಯಲ್ಲಿ, ಅದಾದ್ಮೇಲೆ ಚಿಕ್ಕಮ್ಮದಲ್ಲಿ ಶ್ರೀನಿವಾಸ್ ಪ್ರಭು ಸರ್ ಜೊತೆಲಿ ಒಂದು ಸೀರಿಯಲ್ಲು, ಸುಮಾರು ಸೀರಿಯಲ್ ಅಲ್ಲಿ ಒಳ್ಳೆ ಸಿಕ್ಕಿತ್ತು. ಆದ್ರೆ ನಾನು ಒಂದು ಸ್ಟ್ಯಾಂಡ್ ನಿಲ್ಲಿಸಿದ್ದು ಕರ್ನಾಟಕ ಜನ ಅಗ್ನಿಸಾಕ್ಷಿ. ಈ ಅಗ್ನಿಸಾಕ್ಷಿಯಲ್ಲಿ ಹೀರೋ ಇಲ್ಲ, ಹೀರೋಯಿನ್ ಇಲ್ಲ, ಆ ಮಗು, ನಾನು, ನನ್ನ ಜೊತೆ ಒಂದು ನಾಲ್ಕು ಜನ ಹುಡುಗರು. ಡೈರೆಕ್ಟ್ ಹಲ್ವಾರು ರೀತಿಯಲ್ಲಿ ಬೈದ್ರು, ಏನ್ ಹಿಂಗ್ ಮಾಡ್ತಾ ಇದೆ ಅಂತ. ಅದೇ ಹೈಯೆಸ್ಟ್ TRP ಈಗ ಆ ಕಿರುತೆರೆಯಲ್ಲಿ 20 TRP ಅಂದ್ರೆ ನಾನು ಹೆಮ್ಮೆ ಅಂತ ಹೇಳ್ಕೊಂತೀನಿ, 20 TRP ಬಂದಿದ್ದು ಅದೊಂದೇ ಸೀರಿಯಲ್.